ಹಾಯ್, ಹಲೋ, ನಮಸ್ಕಾರ. Sri R Stories ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಈ ಎಪಿಸೋಡಿನಲ್ಲಿ ನಾನೊಂದು ಇಂಟ್ರೆಸ್ಟಿಂಗ್ ಕತೆನ ಹೇಳಕ್ ಹೊರಟಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, Deepavali ಹಬ್ಬ ಅಂತ ಹೇಳಿದ್ರೆ ದೀಪಗಳ ಹಬ್ಬ. ಬಹುತೇಕ ಕಡೆ ಭಾರತದಲ್ಲಿ Deepavali ಹಬ್ಬವನ್ನ ಒಂದು ಯಶಸ್ಸಿನ ಸಂಕೇತವಾಗಿ ಆಚರಿಸ್ತಾರೆ. ಅದರಲ್ಲಿ ಒಂದು ದಿನ ಈ Narakachaturdashi. Narakachaturdashi ಅಂದ್ರೆ ಏನು? ಯಾರು ಈ ನರಕ? ಇದಕ್ಕೂ Deepavali ಗೂ ಏನ್ ಸಂಬಂಧ? ಇಂತಹ ಅನೇಕ ಪ್ರಶ್ನೆಗೆ ಇವತ್ತಿನ ಈ ಎಪಿಸೋಡ್ ನಲ್ಲಿ ನಾನ್ ನಿಮಗೆ ಉತ್ತರ ಕೊಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಹಿಂದೆ ಕೃತಯುಗದಲ್ಲಿ ಹಿರಣ್ಯಾಕ್ಷ ಅನ್ನುವಂತಹ ಒಬ್ಬ ರಾಕ್ಷಸನಿದ್ದ. ಈ ರಾಕ್ಷಸ ಭೂಮಿಯನ್ನೇ ಸಮುದ್ರದಲ್ಲಿ ಮುಳುಗಿಸಿ ಬಿಟ್ಟಿದ್ನಂತೆ. ಆಗ ಮಹಾವಿಷ್ಣು ವರಹಾರೂಪವನ್ನ ತಾಳಿ ಭೂದೇವಿಯನ್ನ ರಕ್ಷಿಸಿದ್ರಂತೆ. ವರಹಾರೂಪದಲ್ಲಿ ಇದ್ದಂತಹ ಮಹಾವಿಷ್ಣುವಿಗೂ ಹಾಗೂ ಹಿರಣ್ಯಾಕ್ಷನಿಗೂ ಬಹಳ ದೊಡ್ಡ ಯುದ್ಧವೇ ನಡೆದಿತ್ತಂತೆ. ಆ ಸಂದರ್ಭದಲ್ಲಿ ವರಹಾದೇವನ ದೇಹದಿಂದ ಬಿದ್ದಂತಹ ಒಂದು ಬೆವರಿನ ಹನಿಯಿಂದ ಒಬ್ಬ ಯುವಕ ಹುಟ್ಕೋತಾನೆ. ಆತನೇ ನರಕ. ನರಕನ ತಂದೆ ವರಹ, ತಾಯಿ ಭೂದೇವಿ. ನರಕನ ತಂದೆ ವರಹ ಮಗನಿಗೋಸ್ಕರ ಅಂತ ಹೇಳಿ ಒಂದು ಆಯುಧವನ್ನ ನೀಡ್ತಾರೆ. ಅದೇ ವರಹನ ಒಂದು ದಂತ. ಆ ದಂತವನ್ನ ನೀಡಿ ವರಹ ತನ್ನ ಮಗನಿಗೆ ಹೇಳ್ತಾರೆ, ನೋಡು ಮಗನೇ, ಇದನ್ನ ಕೇವಲ ಧರ್ಮ ಕಾರ್ಯಕ್ಕೋಸ್ಕರ ಮಾತ್ರ ಉಪಯೋಗಿಸಬೇಕು ಅಂತ ಹೇಳಿ. ಮೊದಲು ನರಕ ಒಳ್ಳೆಯವನಾಗೇ ಇರ್ತಾನೆ. ಆದರೆ ಆತ ಬಾಣಾಸುರ ಅನ್ನುವಂತಹ ರಾಕ್ಷಸನ ಸ್ನೇಹ ಮಾಡಿದ ಮೇಲೆ ನರಕ ಕೂಡ ಅಸುರನಾಗ್ತಾನೆ. ಹಾಗಾಗಿ ಆತ Narakasura ಆಗ್ತಾನೆ. ಅಸುರರು ಅಂದ ಮೇಲೆ ಕೇಳ್ಬೇಕಾ? ಅವರ ಮೊದಲ ಬೇಡಿಕೆಯೇ ಸಾವನ್ನ ತಡೆಯುವಂಥದ್ದು. ಈ Narakasura ಕೂಡ ಬ್ರಹ್ಮನನ್ನ ಒಲಿಸ್ಕೋತಾನೆ. ಆತನಿಂದ ಒಂದು ವರವನ್ನ ಪಡೀತಾನೆ. ಅದೇನಂತ ಹೇಳಿದ್ರೆ, ನರಕಾಸುರನಿಗೆ ಸಾವು ಬರೋದಿದ್ರೆ ಅದು ಆತನ ತಾಯಿಯಿಂದ ಮಾತ್ರ ಆಗಿರ್ಬೇಕು ಅಂತ. ನರಕಾಸುರನಿಗೂ ಗೊತ್ತು, ಯಾವ ತಾಯಿ ಕೂಡ ಆಕೆಯ ಮಗನನ್ನ ಕೊಲ್ಲೋದಿಲ್ಲ ಅಂತ. ಹಾಗಾಗಿ ಆತ ಇಂಥದ್ದೊಂದು ಬೇಡಿಕೆಯನ್ನ ಬ್ರಹ್ಮನ ಬಳಿ ಇಡ್ತಾನೆ. ಬ್ರಹ್ಮ ಇದಕ್ಕೆ ಅಸ್ತು ಅಂತ ಕೂಡ ಹೇಳ್ತಾನೆ. ಇನ್ನೇನು ಸಾವನ್ನೇ ಗೆದ್ದಾಯಿತು ಅಂತ ಹೇಳಿ Narakasura ತನ್ನ ಅಟ್ಟಹಾಸವನ್ನ ಮುಂದುವರಿಸ್ತಾನೆ. ಭೂಲೋಕದಲ್ಲಿ ಎಲ್ಲ ಮಾಡಿದ್ದಾಯ್ತು ಅಂತ ಹೇಳಿ ನಂತರ ಸ್ವರ್ಗಕ್ಕೂ ಹೋಗ್ತಾನೆ. ಅಲ್ಲಿ ಇಂದ್ರನ ಮೇಲೆ ದಬ್ಬಾಳಿಕೆಯನ್ನ ನಡೆಸ್ತಾನೆ. ಇಡೀ ಸ್ವರ್ಗವನ್ನೇ ತನ್ನ ಕಪಿಮುಷ್ಟಿಗೆ ತೆಗೆದುಕೊಳ್ಳುತ್ತಾನೆ. ಹಾಗೆ ಇಂದ್ರನ ತಾಯಿಯಾದ ಅದಿತಿ ದೇವಿಯ ಕಿವಿಯೋಲೆಗಳನ್ನು ಕೂಡ ಕಸ್ಕೊಳ್ತಾನಂತೆ. ಇದೆಲ್ಲವನ್ನ ಕಂಡು ಇಂದ್ರ ಶ್ರೀಕೃಷ್ಣನ ಬಳಿ ಬಂದು ಮೊರೆಯನ್ನ ಇಡ್ತಾನಂತೆ. ಸ್ವಾಮಿ, ನೀವೇ ನೋಡ್ತಾ ಇದ್ದೀರಾ, Narakasura ನ ಅಟ್ಟಹಾಸ ಮಿತಿ ಮೀರಿದೆ. ಸ್ವರ್ಗವನ್ನೇ ತನ್ನ ಕಪಿಮುಷ್ಟಿಗೆ ತೆಗೆದುಕೊಂಡಿದ್ದಾನೆ. ಅಷ್ಟು ಸಾಲದು ಅಂತ ಹೇಳಿ ನನ್ನ ತಾಯಿಯ ಕಿವಿಯೋಲೆಗಳನ್ನೂ ಕೂಡ ಆತ ಕಸಿದುಕೊಂಡು ಹೋಗಿದ್ದಾನೆ. ದಯವಿಟ್ಟು ಅವನಿಂದ ನೀವೇ ನಮಗೆ ಮುಕ್ತಿಯನ್ನ ಕೊಡಿಸ್ಬೇಕು ಅಂತ ಬೇಡ್ಕೋತಾನೆ.
ಆಗ ಶ್ರೀಕೃಷ್ಣ Narakasura ನ ಸಮಯ ಬಂದಿದೆ ಅಂತ ಹೇಳಿ ಸತ್ಯಭಾಮೆಯನ್ನ ಕರೀತಾರಂತೆ. ಸತ್ಯಭಾಮೆಯನ್ನ ಕರೆದು, ನೋಡು, ನಾನೀಗ ಒಂದು ಯುದ್ಧಕ್ಕೆ ಹೊರಟಿದ್ದೀನಿ, ನೀನು ನನ್ನ ಜೊತೆ ಬರಬೇಕು, ಯುದ್ಧದ ಕೊನೆಯ ಹಂತದವರೆಗೂ ನೀನು ನನ್ನ ಜೊತೆಯಲ್ಲೇ ಇರಬೇಕು ಅಂತ ಹೇಳಿ ಸತ್ಯಭಾಮೆಯ ಜೊತೆಗೆ ಶ್ರೀಕೃಷ್ಣ Narakasura ನ ಮೇಲೆ ದಾಳಿ ಮಾಡೋದಕ್ಕೆ ಮುಂದಾಗ್ತಾರೆ. ಬಹಳ ದೊಡ್ಡ ಯುದ್ಧನೇ ಆಗುತ್ತೆ. ಇನ್ನೇನು Narakasura ತನ್ನೆಲ್ಲ ಪ್ರಯತ್ನವನ್ನ ಮಾಡಿರ್ತಾನೆ, ಆದ್ರೆ ಶ್ರೀಕೃಷ್ಣನನ್ನ ಸೋಲಿಸೋದಕ್ಕೆ ಆಗ್ತಾ ಇರೋದಿಲ್ಲ. ಆಗ Narakasura ನಿಗೆ ನೆನಪಾಗಿದ್ದೆ ತನ್ನ ತಂದೆ ವರಹ ನೀಡಿದಂತಹ ಆ ದಂತ. ಆ ದಂತವನ್ನ ತ್ರಿಶೂಲದ ರೂಪದಲ್ಲಿ ಶ್ರೀಕೃಷ್ಣನ ಮೇಲೆ ದಾಳಿಯನ್ನ ಮಾಡ್ತಾನೆ. ಆದರೆ ವರಹ ಮೊದಲೇ ಹೇಳಿದ್ದರು, ಆ ಆಯುಧವನ್ನ ನೀನು ಧರ್ಮ ಕಾರ್ಯಕ್ಕೋಸ್ಕರ ಮಾತ್ರ ಉಪಯೋಗಿಸಬೇಕು ಅಂತ. ಹಾಗಾಗಿ ಆ ಆಯುಧ ಶ್ರೀಕೃಷ್ಣನನ್ನ ಕೊಲ್ಲಲಿಲ್ಲ. ಆದರೆ ಶ್ರೀಕೃಷ್ಣ ಜ್ಞಾನ ತಪ್ಪಿ ಬಿದ್ದು ಹೋಗ್ತಾರಂತೆ. ಇದನ್ನ ನೋಡಿ ಸತ್ಯಭಾಮೆಗೆ ಸಿಟ್ಟು ಬರುತ್ತೆ. ಅರೆ, ಈ ಒಬ್ಬ ರಾಕ್ಷಸ ನನ್ನ ಸ್ವಾಮಿಯ ಮೇಲೆ ದಾಳಿ ಮಾಡೋದ? ನನ್ನ ಸ್ವಾಮಿ ಈಗ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ, ಅದಕ್ಕೆ ಕಾರಣ ಈ ರಾಕ್ಷಸ, ಇವನನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಸತ್ಯಭಾಮೆ ಸ್ವತಃ ತಾನೇ ಮುಂದಾಗಿ Narakasura ನ ಸಂಹಾರ ಮಾಡೋದಕ್ಕೆ ಹೋಗ್ತಾಳೆ. ಆಗ Narakasura ನಿಗೆ ಒಂದು ವಿಷಯ ಅರ್ಥ ಆಗತ್ತೆ. ಸತ್ಯಭಾಮೆ ಬೇರಾರೂ ಅಲ್ಲ, ಭೂದೇವಿಯ ಮತ್ತೊಂದು ಅವತಾರ. ಶ್ರೀಕೃಷ್ಣ ಮತ್ತಾರೂ ಅಲ್ಲ, ಮಹಾವಿಷ್ಣುವಿನ ಒಂದು ಅವತಾರ. ವರಹ ಮತ್ತಾರೂ ಅಲ್ಲ, ಮಹಾವಿಷ್ಣುವಿನ ಒಂದು ಅವತಾರ. ಹಾಗಾಗಿ ಈಗ Narakasura ನ ಸಾವು ಆಗ್ತಾ ಇರೋದು ಅವನ ತಂದೆ ತಾಯಿಯಿಂದನೇ. ಆಗ Narakasura ಸತ್ಯಭಾಮೆಯ ಬಳಿ ಒಂದು ವರವನ್ನ ಕೇಳ್ತಾನೆ. ತಾಯಿ, ನನ್ನ ಸಂಹಾರ ಆಗ್ತಾ ಇದೆ, ನಾನು ಮಾಡಿದ್ದೆಲ್ಲವೂ ತಪ್ಪೆ, ನನಗೀಗ ಅರಿವಾಗ್ತಾ ಇದೆ. ನಾನು ಬಯಸಿದಂತೆ ನನ್ನ ತಾಯಿಯಿಂದಲೇ ನನ್ನ ಸಾವಾಗಬೇಕು ಅಂತ ಹೇಳಿದ್ದೆ, ಅದು ಈಗ ನೆರವೇರ್ತಾ ಇದೆ. ಇದನ್ನ ಭೂಲೋಕದಲ್ಲಿರುವ ಜನರು ಮರಿಬಾರ್ದು. ಹಾಗಾಗಿ ನನ್ನ ಸಂಹಾರ ಆಗ್ತಿರುವಂತಹ ಈ ದಿನವನ್ನ ಜನ ಎಲ್ಲ ನೆನ್ಪಿಟ್ಕೊಳ್ಳೋ ಹಾಗೆ ಒಂದು ವರವನ್ನ ನೀಡು ಅಂತ ಬೇಡ್ತಾನಂತೆ. ಆಗ ಸತ್ಯಭಾಮೆ ಹೇಳ್ತಾಳೆ, ನನ್ನ ಸಂಹಾರ ಆಗ್ತಿರುವ ಈ ದಿನವನ್ನ ಭೂಲೋಕದಲ್ಲಿರುವ ಜನರು ನರಕ ಚತುರ್ದಶಿ ಅಂತ ಆಚರಿಸ್ತಾರೆ. ಆ ದಿನ ಜನರೆಲ್ಲರೂ ದೀಪವನ್ನ ಹಚ್ಚಿ ನಿನ್ನನ್ನ ಒಮ್ಮೆ ನೆನಪಿಸ್ಕೊಳ್ತಾರೆ ಅಂತ ಒಂದು ವರವನ್ನ ಕೊಡ್ತಾಳಂತೆ. ಅದೇ ನಾವು Deepavali ಯ ಒಂದು ದಿನವನ್ನ ಇಂದು ನರಕ ಚತುರ್ದಶಿ ಅಂತ ಆಚರಿಸೋದು. ಸ್ನೇಹಿತರೆ, ನೋಡಿದ್ರಲ್ಲ ನರಕ ಚತುರ್ದಶಿ ಅನ್ನುವ ಈ ಹಬ್ಬದ ಹಿಂದಿರುವ ಕತೆ ಏನು ಅಂತ. ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಮರಿದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಹಬ್ಬದ ವಿಶೇಷತೆಯನ್ನ ಇನ್ನಷ್ಟು ಜನರ ಜೊತೆ ಹಂಚ್ಕೋಬೇಕು ಅಂತಿದ್ರೆ ದಯವಿಟ್ಟು ಇದನ್ನ ಶೇರ್ ಮಾಡಿ. ನಾನ್ ನಿಮ್ಮನ್ನ ಮುಂದಿನ ಎಪಿಸೋಡಿನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಕತೆ ಜೊತೆಗೆ ಭೇಟಿ ಮಾಡ್ತೀನಿ. ಹಾಗೆ ಇಂತಹ ಇಂಟ್ರೆಸ್ಟಿಂಗ್ ಕತೆಗಳನ್ನ ಕೇಳೋದಕ್ಕೆ, ತಿಳ್ಕೊಳ್ಳೋದಕ್ಕೆ ಮರಿದೇ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂತಹ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ಕತೆಗಳನ್ನ ನಿಮ್ಮ ಬಳಿ ತರಬೇಕು ಅನ್ನುವಂತಹ ಉತ್ಸಾಹವನ್ನ ಕೊಡುತ್ತೆ. ಮತ್ತೆ ಭೇಟಿ ಮಾಡೋಣ.
ನಮಸ್ಕಾರ. ಹಾ, ಮತ್ತೆ ನಿಮ್ಮೆಲ್ಲರಿಗೂ ಕೂಡ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ Deepavali ನಿಮ್ಮೆಲ್ಲರಿಗೂ ಕೂಡ ಒಳಿತನ್ನೇ ಮಾಡಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ಸಿಗಲಿ ಅಂತ ಹಾರೈಸ್ತಾ ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.